ಸರ್, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಸರ್, ರಾಜ್ಯದಲ್ಲಿ ಗೃಹ ಸಚಿವರು ಇದಾರಾ? ಕಳೆದ 6-7 ತಿಂಗಳಲ್ಲಿ ಏನೆಲ್ಲ ನಡೀತಾ ಇದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ, ನಿನ್ನ ಮೊನ್ನೆ ಘಟನೆಯು ಸೇರಿದಂತೆ ಗೃಹ ಸಚಿವರು ಇದಾರಾ ಅನ್ನುವಂಥ ಪ್ರಶ್ನೆ ಇತ್ತು.
ಅದು ಅವರೇ ತಿಳ್ಕೊಬೇಕು, ಅವರೇ ತಿಳ್ಕೊಬೇಕು. ಗೃಹ ಸಚಿವರು ಇದ್ದಾರಾ ಇಲ್ವಾ, ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದೆಯಾ ಇಲ್ವಾ ಅನ್ನೋದು ಅವ್ರಿಗೂ ಮಾಹಿತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾವ ರೀತಿಯಲ್ಲಿ ಗೃಹ ಸಚಿವರು ಇಲ್ಲ ಅನ್ನೋದನ್ನು ಅವ್ರು ಹೇಳಿ, ಆಮೇಲೆ ಅದಕ್ಕೆ ಉತ್ತರ ಕೊಡೋಣ.
ಕುಮಾರಸ್ವಾಮಿ ಇದು ಜೋಶಿ ಅವರು ಕೂಡ ಪರಮೇಶ್ವರ್ ಜೆಂಟಲ್ಮೆನ್, ಆದ್ರೆ ಈ ಪ್ರಕರಣದಲ್ಲಿ ಅವ್ರನ್ನ ಕತ್ಲೆಯಲ್ಲಿಟ್ಟು ಹ್ಯಾಂಡಲ್ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ದಾರೆ.
ಅವ್ರನ್ನ ಕತ್ಲಲ್ಲಿಟ್ಟು ಎಲ್ಲ ಹ್ಯಾಂಡಲ್ ಮಾಡಿದ್ದಾರೆ.
ಎಲ್ಲ ವಿಷಯಗಳು ನಾನು ಮೊನ್ನೆನೂ ಕೂಡ ಹೇಳಿದೆ. ಪೊಲೀಸ್ನವರು ಅವರಿಗೆ ಆದಂಥ ನಿಯಮಗಳಿದೆ, ಅವರಿಗೆ ಆದಂಥ ಕರ್ತವ್ಯ ಪ್ರೊಸೀಜರ್ಸ್ ಇದ್ದಾವೆ, ಡ್ಯೂಟಿ ಪ್ರೊಸೀಜರ್ಸ್. ಅದನ್ನು ಅವರು ಪ್ರತಿಯೊಂದನ್ನು ಸರ್ಕಾರ ಕೇಳ್ಕೊಂಡು ಮಾಡೋದು. ಈಗ ಗೌರ್ಮೆಂಟಿಗೆ ಪ್ರತಿಯೊಂದನ್ನು ಕಳಿಸಿ ಜೀವ ಮಾಡಿಸ್ಕೊಂಡು ಅದನ್ನು ಮಾಡೋದಿಲ್ಲ. ಅವರಿಗೇನು ಪ್ರೊಸೀಜರಲ್ಲಿ ಅವ್ರಿಗೆ ಅಧಿಕಾರ ಇದೆ, ಅವರು ಹೈರಾರ್ಕಿ ಇದೆ ಪೊಲೀಸಲ್ಲಿ. DG IGP is the head of the department police. ಅವರು ಅಟ್ the most ಅವರನ್ನು ಕೇಳ್ಬೋದು, ಸ್ವಾಮಿ ನಾವೇನು ಮಾಡಬೇಕು ಇಂಥ ಸಿಚುವೇಶನ್ ಅಂತ ಅವರನ್ನು ಕೇಳ್ಬೋದು. ಇಲ್ಲ ಲಾ ಆ್ಯಂಡ್ ಆರ್ಡ್ರಿಗೆ ಒಬ್ಬರು ADGP ಇರ್ತಾರೆ, ಅವರನ್ನು ಕೇಳ್ಬೋದು. ಅದರಿಂದ ಕೆಳಗಡೆ ಹೋದರೆ ಒಬ್ಬರು IG ಇರ್ತಾರೆ, ಇನ್ this case commissioner ಇರ್ತಾರೆ. ಇವರೆಲ್ಲ ಹೈರಾರ್ಕಿ ಇರೋದ್ರಿಂದ ಅವರವ್ರ ಲೆವೆಲಲ್ಲೇ ಅವ್ರ ತೀರ್ಮಾನಗಳು ಮಾಡಿ ಆನ್ the spot ಏನು ಮಾಡಬೇಕು ಅನ್ನೋದನ್ನು ಅವರು ತೀರ್ಮಾನ ಮಾಡಿ ತಗೊಳ್ತಾರೆ. ಅಂತಿಮವಾಗಿ ಸರ್ಕಾರ ಏನಾದರೂ ಏನು ಇದು ಮಾಡಿದಿರಿ, ಇದು ಆಯಿತು ಹಾಗೆ ಹೀಗೆ ಅಂತ ಅಂದಾಗ ಸರ್ಕಾರಕ್ಕೂ ವರದಿ ಒಪ್ಪಿಸ್ತಾರೆ. ಸರ್ಕಾರನ ಕೇಳ್ಕೊಂಡು ಪ್ರತಿಯೊಂದನ್ನು ಮಾಡೋದಿಲ್ಲ.
ಒಂದೊಂದು ಸಾರಿ ಸರ್ ಅಧಿಕಾರಿಗಳು.
ಅಲ್ಲ ಸರ್, ಈಗ ಪೊಲೀಸರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.